ಹಲೋ ಮಧುವ, ಹಲೋ ತಾತ, grand father, thank you thank you.
ಅಲ್ಲ ಇವನು ಇದೇ ಈಗ ಹುಡ್ಕೊಂಬಂದು ಕೆಂಪು ಕೆಂಪು ಮೋಸಡಿ ಮಗ ಮಂಗ್ಯ ಇದ್ದಂಗ ಅದನ. ಡುಬ್ಬಕ್ಕೆ ಟ್ಯಾಂಕ್ಸ್, ಅದು ಟ್ಯಾಂಕ್ಸ್. ಕನ್ನಡ ಹೊರಭಾಷೆ ಮಾತಾಡೋದ್ ಬಿಟ್ಟು ಕನ್ನಡದಾಗ ಚೆನ್ನಾಗಿ ಮಾತನಾಡ್ಲಾರ ಮೂಡ ನನ್ನ ಮಗನ. ಎಲ್ಲಿ ಇದೇ ತರ ನನ್ನ ಮಗನು ಹಿಂಗಾಗೇನಂತ ಕಾಣಿಸುತ್ತ.
ನೋಡಾಕ ದೊಡ್ಡ ಮನುಷ್ಯರಂಗ ಕಾಣಿಸ್ತೀರಿ, ಬಾಯಿಂದ್ರ ಸ್ವಲ್ಪ ಶಿವನಾಮ ಬರ್ಕೊಂತ ನಿಮ್ಮ ಕೆಂಪು ಮುಸುಡಿ ನಮ್ ಕಡೆ ಇಟ್ಟು ತಿರ್ಗಸ್ಬಾರ್ದ. ನಮ್ಮನ್ ನೋಡಿ ತೇಟ ನಮ್ಮೂರ್ ಹನುಮಪ್ಪನಂಗ ಕಾಲ್ ಹಿಡಿಬೇಕ ಅನ್ಸತ್ತ. ನಿಮ್ಮ ಮುಸುಡಿ ಜೊತೆಗೆ ನಿಮ್ಮ ಬಾಡಿ ತಿರುಗಿಸ್ಬಾರ್ದ ಅಂತೇನೆ.
ಯಾಕಲೇ ಮಗನ, ನಾನು ಅವಾಗಿನಿಂದ ಬಂದು ನೋಡಾಕತ್ತೀನಿ ನಿನಗ. ಈ ನಿನ್ನ ಬಾಯಾಗ ಶಿವನಾಮ ಇಲ್ಲದನ ಮಾತಾಡಕತ್ತಿಯಲ್ಲಿ, ನಿನ್ನ ಬಾಯಾಗೇನು ಸರಸ್ವತಿ ಪತ ಪತ ಹೇಳ್ತಾಳಲ್ಲೇ ಮಗನ.
ಛೇ ಛೇ, ಈ ಊರಿನ ಸಂಸ್ಕೃತಿ ಹಿಂಗ ಅಂತ ಕಾಣತ್ತ ಅಲ್ರಿ ಯಜಮಾನ್ರ. ಈ ಊರಾಗ ಗಂಡ ಹಿಡ್ಕೊಂಡ್ ಹೆಂಗಸತನ ಹಿಂಗ ಇರ್ಬೇಕ ಅಂತೀನಿ.
ಯಾಕಲೇ ಮಗನ, ನಮ್ಮ ಊರಿನ ಗಂಡು ಹೆಣ್ಣಿನ ಬಗ್ಗೆ ಮಾತಾಡಕತ್ತಿಯಲ್ಲಿ ಲೇ ಮಗನ. ಈ ನಮ್ಮ ಊರಿನ ಗಂಡು ಹೆಣ್ಣಿನ ಬಗ್ಗೆ ಮಾತಾಡಕತ್ತಿ ಅಂದ್ರ ಒಂದ ಒಂದು ಶಬ್ದ ಮಾತಾಡಿದೆ ಅಂದ್ರ ನೀ ನಿನ್ನ ಮೈಯಾಗಿನ ಚರ್ಮ ಸುಲಿದು ನಿನ್ನ ಕೈಯಾಗ ಕೊಡ್ಬೇಕಾಗತೈತಿ ಮಗನ. ಈ ನಮ್ಮ ಊರಿನ ಗತ್ತು ಗೊತ್ತಾಗ್ಬೇಕಾದ್ರೆ ನಿನಗ 2 ದಿವಸ ಬಾಯಾಗ ರಗತ್ ಬರಂಗ್ ಗುದ್ದಿದ್ರ ಗೊತ್ತಾಗ ಮಗನ.
ಯಪ್ಪ ಯಪ್ಪ, ನಾನಪ್ಪ ನಿನ್ನ ಮಗ ಕುಮಾರ್ ಕಂಠೀರವ.
ಅಲ್ಲಲ್ಲೇ ನನ್ನ ಮಗನ ಭೀಮ್ಸ್ಯ, ಏಲೇ ಮಗನ ಎಷ್ಟೊಂದು ಸ್ವರ್ಗ ಹೋಗಿಲಿ ಅಪ್ಪ. ನನ್ನ ಮಗ ಮುಂದ ಬಂದು ಮಾತಾಡಕತ್ತ ನನಗ ತಿಳಿಲಿಲ್ಲ ನೋಡ್ರಿ. ಅಂತೂ ಈ ನಿಮ್ಮ ತಂದೆ ಗೀಚ್ ಹೋಗದನಂದ್ರ ಸಡಕ್ಕನ ಬಂದಿ ಮಗ ಅಂದ್ರ ನೀನ ನೋಡ್ಲಿ. ಲೇ ಅಪ್ಪ ತಮ್ಮ, ನೀ ಸೀಟಿಗೆ ಹೋಗಿ ಸಾಲಿ ಕಲ್ಲದು ಬೇಡ. ಯಾಕಂದ್ರ ನಮ್ಮ ಊರಿಂದ ಆಲಮಟ್ಟಿ ಹಿನ್ನೀರು ಮುಳುಗಡೆ ಆಗ್ತೈತಿ. ಆದಷ್ಟು ಬೇಗ ರೊಕ್ಕ ತೆಗೆದುಕೊಂಡು ಯಾವ್ದಾದ್ರು ಬಿಸ್ನೆಸ್ ಮಾಡಿದ್ರಾತು. ಆದ್ರ ನಾವು ಕುಲದಾಗ ಸೆಟ್ರದೀವಿ. ಆದಷ್ಟು ಬೇಗ ಯಾರಿಗಾದ್ರೂ ಬಡ್ಡಿ ಹಂಗಾರ ಸಾಲ ಕೊಟ್ಟು ಕೈ ತುಂಬ ಸಂಪಾದಿಸಬಾರ್ದು.
ನೀ ಹೇಳೋ ಮಾತು ಕರೆ ಐತೆ ಡ್ಯಾಡಿ. ನನಗ 10 ವರ್ಷ ಆತ ಸಾಲಿ ಕಲ್ಸು, ಈಗ ಸಾಕಷ್ಟು ದುಡ್ಡು ಕಳ್ಸು. ಈಗ 10 ವರ್ಷ ಆತು ಊರಿಗೆ ಬಂದಿನಿ.
ನನ್ನ ಮಗ ಕಂಡಾಪಟ್ಟಿ ಸಾಲಿ ಕಲಿತಿದ್ರ ಈಗ ಆಗೋದು ಬೇಡ ಅಂತ ಗೊತ್ತಿತ್ತು ನನಗ.
ಅದಲ್ಲೋ ಡ್ಯಾಡಿ, SSLC pass ಆಗ್ಬೇಕಾರ 10 ವರ್ಷ ತಗೊಂಡಿನಿ.
10 ವರ್ಷದಾಗ ಸಾಲಿ ಕಲ್ತಲ್ಲಂದ್ರ ಯಾರ ಮಗ? ನನ್ನ ಮಗ. ಇದ್ರ ನಿನ್ನಂಗ ಇರ್ಬೇಕು ನೋಡ್ಲೆ ಮಗ. ಶಬಾಷ್ ಮಗನ.
ಡ್ಯಾಡಿ, ನಾನ್ ನಿಮಗ ಅಲ್ವಾ?
ಥೂ, ಎಂತ ನಾಚಿಗೆಟ್ಟಿದಿಲಿ ಮಗನ. 10 ವರ್ಷದಾಗ ಸಾಲಿ ಕಲ್ತಿದ್ರಿ ಹಿಂಗ್ಯಾಕಿರ್ತೈತ್ಲಿ ಅಪ್ಪ? ನನಗೂ ಸಂಶಯ ಬಂದಿತ್ತು. ಅದಕ್ಕ ನೀನು ಮಗನ ಅಲ್ಲಿ ಇರೋದು ಬೇಡ ಅಂತ ಇಲ್ಲೇ ಬಂದು ಬೀಳಿಲ್ಲ ಅಂತ ಒಂದು ಗೀಚ್ ಒಗದ್ ಬಿಟ್ಟಿನಿ. ಲೇ ಯಪ್ಪ ಭೀಮ್ಸ್ಯಾ, ನೀ ಅಲ್ಲಿ ಇರೋದು ನಿನ್ನ ತಲೆಯಾಗಿನ ಕೂದಲ ನಾಳೆ ಬಸಣ್ಣನಂತಾಕ ಹೋಗಿ ನುಣ್ಣಗ ಬೋಳ್ಸಕಂತಿ ಮಗನ. ಯಾಕಂದ್ರ ಕಮ್ಮಗದ ಉತ್ತರ ಉಟ್ಟುಕೊಂಡು ಬಾಗಲಾಗ ಒಂದು ನೀರಿನ ತತ್ರನೆ ಹಾಕೊಂಡು ಯಾರು ಹೊಲಕ್ಕ ನಟ್ ಕಡ್ಯಾಕ ಹೋಗಕಂತ ಮಗನ.
ನಾ ಎಂತ ಮಳ್ಳ ಮಗ ಅಂತ ಕಾಣಿಸತ್ರಿ. ಯಾವ್ದಾರ ಒಂದು ಡಿಗ್ರಿ ಮುಗಿಸಿನಂತ ಸುಳ್ಳು ಹೇಳಿ ಬಿಟ್ಟಿದ್ರ ಆಗೋಕಿತ್ರಿ. ಏನ್ ಮಾಡುದು ಅಂತೀನ್ರಿ, ನಮ್ಮ ಹೊಲದ ಮುಳುಗಾಡ್ ರೊಕ್ಕ ಬರೋ ತನಕ ಚೈನಿ ಮಾಡ್ಕೊಂತ ಹೋದ್ರತ್ತ. ಯಾವ್ದೋ ಒಂದ್ ಅಕ್ಕಿ ಈ ಕಡೆ ಬರುವಂಗ ಕಾಣ್ತತಿ. ಬರ್ಲಿ ಬರ್ಲಿ ಬರ್ಲಿ.